ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ನೃತ್ಯ ನಾಟಕಗಳು ಪುರಾತನ ಕಾಲದ ಕಲೆಗಳು, ಕಲಾವಿದರನ್ನ ಗೌರವಿಸುವುದು ಆದ್ಯ ಕರ್ತವ್ಯ. ರಾಜಯೋಗಿನಿ ಸ್ಮಿತಾ ಅಕ್ಕ. ನಮ್ಮ ಭವ್ಯ ಭಾರತದ ಪುರಾತನ ಕಲೆಗಳಲ್ಲಿ ನೃತ್ಯ ನಾಟ್ಯಗಳು ಅತಿ ಶ್ರೇಷ್ಠ ಕಲೆಗಳಾಗಿವೆ. ಅವರನ್ನ ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ರಾಜಯೋಗಿನಿ ಸ್ಮಿತಾ ಅಕ್ಕನವರು ಹೇಳಿದರು. ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ವಿಶ್ವ ನೃತ್ಯ ಕಲಾ ದಿನಾಚರಣೆಯನ್ನ ತಬಲಾ ನುಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ವಿಶ್ವವಿದ್ಯಾಲಯದ ರಾಜಯೋಗಿನಿ ಸ್ಮಿತಾ ಅಕ್ಕನವರು, ನೃತ್ಯವೆಂಬುದು ಮಹಾಭಾರತ, ರಾಮಾಯಣಗಳಂತಹ ಕಾಲದಲ್ಲಿಯೇ ಪ್ರಸ್ತುತವಾಗಿದ್ದವು. ರಾಜ ಮಹಾರಾಜರು ಯಾವುದೇ ಕಾರ್ಯಕ್ರಮಗಳನ್ನ ಪ್ರಾರಂಭಿಸುವ ಮುನ್ನ ಅವರು ತಮ್ಮ ರಾಜ್ಯದಲ್ಲಿರುವಂತಹ ನೃತ್ಯ ಹಾಗೂ ಸಂಗೀತ ಕಲಾವಿದರನ್ನ ತುಂಬಾ ಗೌರವದಿಂದ ಅವರನ್ನ ತಮ್ಮ ಆಸ್ಥಾನಕ್ಕೆ ಬರಮಾಡಿಕೊಂಡು ಅವರಿಗೆ ಸಕಲ ಸೌಲಭ್ಯಗಳನ್ನ ಭವ್ಯವಾಗಿ ನೆರವೇರಿಸಿ ಅವರಿಂದ ನೃತ್ಯ ನಾಟಕಗಳು ಹಾಗೂ ಸಂಗೀತ ಸಭೆಗಳನ್ನ ಸ್ವೀಕರಿಸಿ ಅವರನ್ನ ಮತ್ತೆ ತುಂಬಾ ಗೌರವದಿಂದ ಕಾಣಿಕೆ ತಾಂಬೂಲಗಳನ್ನ ನೆನಪಿನ ಕಾಣಿಕೆಯಾಗಿ ನೀಡಿ ಗೌರವಿಸುತ್ತಿದ್ರು. ಅದೇ ನಮ್ಮ ಭಾರತ ದೇಶದ ಸಂಸ್ಕೃತಿ ಸಂಪ್ರದಾಯವೂ ಆಗಿತ್ತು. ಈಗಲೂ ಕೂಡ ಶ್ರೀಶೈಲ, ತಿರುಪತಿ, ಶೃಂಗೇರಿ ಹಾಗೂ ಇನ್ನಿತರ ಮಹಾಕ್ಷೇತ್ರಗಳಲ್ಲಿ ನೃತ್ಯ ಮತ್ತು ಸಂಗೀತಗಳಲ್ಲದೆ ಯಾವುದೇ ಕಾರ್ಯಕ್ರಮಗಳು ಜರುಗಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ನೃತ್ಯ ಮತ್ತು ಸಂಗೀತಗಾರರು ಭಗವಂತನಿಗೆ ಹತ್ತಿರವಾಗಿರುತ್ತಾರೆ. ಅವರನ್ನ ಬರಮಾಡಿಕೊಂಡು ಗೌರವಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡ್ತಾ, ವಿಶೇಷವಾಗಿ ರಾಯಚೂರಿನಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆ ಹಲವಾರು ಮಹತ್ವ ಕಾರ್ಯಕ್ರಮಗಳನ್ನ ಮಾಡುತ್ತಲೇ ಇದೆ. ಇಂದು ವಿಶ್ವ ನೃತ್ಯ ದಿನಾಚರಣೆ ಅಂಗವಾಗಿ ನೃತ್ಯ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದಂತ ಆ ಕ್ಷೇತ್ರದಲ್ಲಿ ಕಾರ್ಯ ಮಾಡಿರುವಂತಹ ಕಲಾವಿದರನ್ನ ಬರಮಾಡಿಕೊಂಡು ಸನ್ಮಾನಿಸುವುದು ಅತ್ಯಂತ ಮೆಚ್ಚುಗೆಯಾಗಿದೆ. ನೃತ್ಯ ದೇಹಕ್ಕೆ ವ್ಯಾಯಾಮ ನೀಡುವುದು, ಮನಸ್ಸಿಗೆ ನೆಮ್ಮದಿ ನೀಡುವುದು, ಜೀವನದಲ್ಲಿ ತಾಳ್ಮೆಯನ್ನ ಬೆಳೆಸುವುದು, ಜೊತೆಗೆ ಸಹನಾ ಮನೋಭಾವನೆಯನ್ನ ಉಂಟು ಮಾಡುವ ಶಕ್ತಿ ನೃತ್ಯದಲ್ಲಿದೆ ಎಂದು ಹೇಳಿದರು. ನಂತರ ವಿಶ್ವವಿದ್ಯಾಲಯದ ಸಂಪ್ರದಾಯದಂತೆ ಒಂದು ತಿಂಗಳಲ್ಲಿ ಬರುವಂತಹ ಮೂರನೇ ರವಿವಾರದಂದು ಬ್ರಹ್ಮ ಭೋಜನವೆಂಬ ನಾಮಾಂಕಿತ ಮಹಾಪ್ರಸಾದವನ್ನ ಸ್ವೀಕರಿಸಲಾಯಿತು. ಕಲಾವಿದರಾದ ಅಮರೇಗೌಡ, ಚಂದ್ರಶೇಖರ ದಂಡಿನ್, ಎನ್ ನಾಗೇಂದ್ರ, ವಂಶಿ ಮಹೇಶ್, ಪ್ರವೀಣ್, ಮಂಜುನಾಥ್ ಗೋರ್ಕಲ್, ಶ್ರೇಯಸ್ ಪರಶುರಾಮ್ ಸೇರಿದಂತೆ ಇನ್ನು ಅನೇಕರು ಕಲಾವಿದರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯದ ವ್ಯವಸ್ಥಾಪಕಿ ರಾಜಯೋಗಿನಿ ಶಾರದಾ ಅಕ್ಕನವರು, ದೇವಣ್ಣ ನಾಯಕ್, ಸಿಬಿ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜೊತೆಗೆ ಸಮಾಜದಲ್ಲಿ ಅನೇಕ ಪ್ರತಿಭೆಗಳಿದ್ದಾರೆ. ತನ್ನ ಜೊತೆಗೆ ಈ ಸಮಾಜದಲ್ಲಿ ತಾನು ಕೊಡಬೇಕಾದಂತ ಅನೇಕ ಕರ್ತವ್ಯ ಕೊಡುಗೆಗಳಿದೆ ಎನ್ನುವುದನ್ನು ಮರೆತು ಅವನು ಬದುಕುತ್ತಾ ಇರುವಾಗ ಕಲಾಕಾರನ ಪ್ರತಿಯೊಂದು ಹಾವ ಭಾವ ಹೇಗೆ ಮ್ಯಾಚಿಂಗ್ ಇರುವುದು ಅವಶ್ಯಕವೋ, ಒಂದು ವೇಳೆ ಸಂಗೀತದ ತಾಳ ಬೇರೆ ಕಡೆ, ನೃತ್ಯ ಮಾಡುವಂಥವನ ಒಂದು ನೃತ್ಯದ ಭಂಗಿಗಳು ಬೇರೆ ಬೇರೆ ಇದ್ರೆ ಎಂದೂ ಯಾರಿಗೂ ನೋಡ್ಲಿಕ್ಕೆ ಇಷ್ಟ ಆಗುವುದಿಲ್ಲ. ನೃತ್ಯ ಮಾಡುವವನ ಪ್ರತಿಯೊಂದು ಸ್ಟೆಪ್ಸು ಹಾಗೂ ನಮ್ಮ ಸಂಗೀತದ ತಾಳಗಳು ಸಮವಾಗಿ ಬಂದಾಗ ಗಂಟೆಗಟ್ಟಲೆ ಅವನು ಪ್ರತಿಭೆಯನ್ನ ಪ್ರದರ್ಶಿಸಿದ್ರೆ ನೋಡುವವರಿಗೆ ಆನಂದ ಇರ್ತದೆ. ಇದು ನಮ್ಮ ಜೀವನಕ್ಕೊಂದು ಪಾಠ. ನಮ್ಮ ಜೀವನಕ್ಕೆ ಇದು ಏನ್ ಪಾಠ ಕೊಡ್ತದಂದ್ರೆ, ನನ್ನ ಬದುಕಿನ ಪ್ರತಿ ಕ್ಷಣ, ನನ್ನ ಕರ್ಮ, ನನ್ನ ಮಾತು ನಾನು ಹೇಗೆ ಸರಿತೂಗಿಸಿಕೊಂಡು ಹೋಗಬೇಕು ಅಂದ್ರೆ ಸಮಯ, ಸಂದರ್ಭ, ವ್ಯಕ್ತಿ ಹಾಗೂ ಅದರ ಅವಶ್ಯಕತೆಗಳನ್ನ ನೋಡಿಯೇ ನಾನು ಸರಿ ತೂಗಿಸ್ಕೊಂಡು ಹೋಗಬೇಕೇ ವಿನಃ ನನಗೆ ತಿಳಿದಂತೆ ನಾನು ಬದುಕ್ತೀನಿ ಅಂದ್ರೆ ರಿದಮ್ ಸೆಟ್ ಆಗಲ್ಲ. ಸೆಟ್ ಆಗ್ಲಿಲ್ಲ ಅಂದ್ರೆ ಅದು ಮಿಸ್ ಮ್ಯಾಚ್ ಆಯ್ತು ಅಂತಂದ್ರೆ ಯಾರಿಗೂ ಸಂತೋಷ ಕೊಡಲ್ಲ, ಮಾಡುವವರಿಗೂ ಇರುವುದಿಲ್ಲ, ನೋಡುವವರಿಗೂ ಇರುವುದಿಲ್ಲ. ಬದುಕಾದ್ರೂ ಹಾಗೆ. ಸೊ ನಮ್ಮ ಬದುಕನ್ನ ಸುಖ ಶಾಂತಿಯಲ್ಲಿ ನಾವು ಬದುಕಬೇಕಾದ್ರೆ ಆಧ್ಯಾತ್ಮ ಎನ್ನುವ ತರಬೇತಿ ಅತಿ ಅವಶ್ಯಕ. ಆದ್ರೆ ತರಾತುರಿಯಲ್ಲಿ ಮಾಡೋದು ಬೇಡ, ಎಲ್ಲರೂ ಒಗ್ಗೂಡುವ ಸಮಯದಲ್ಲೇ ಮಾಡೋಣ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇನ್ನ ಹೇಗೆ ಒಂದು ನೃತ್ಯ ಅಂತ ಅನ್ನುವಾಗ ಅಲ್ಲಿರುವಂತ ಮ್ಯೂಸಿಕ್ಕಿಗೆ ನೃತ್ಯ ನಿಜವಾಗ್ಲೂ ಇದು ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಎತ್ತಿಡಿಯುವಂಥದ್ದು. ವಿದ್ಯೆ ಎಷ್ಟು ಮುಖ್ಯವೋ ಸಂಸ್ಕಾರವೂ ಅಷ್ಟೇ ಮುಖ್ಯ. ಸಂಸ್ಕಾರ ಎಷ್ಟು ಮುಖ್ಯವೋ ನಮ್ಮ ಸಂಸ್ಕೃತಿಯ ಅರಿವು ಜಾಗೃತಿನೂ ಅಷ್ಟೇ ಮುಖ್ಯ. ಹಾಗಾಗಿ ಈ ಒಂದು ಇವತ್ತಿನ ಮಾಡರ್ನ್ ಸೊಸೈಟಿಯಲ್ಲೂ ಸಹಿತ ಮಕ್ಕಳಲ್ಲಿ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ, ಭಾರತ ದೇಶದ ಘನತೆಯನ್ನ ಎತ್ತಿ ಹಿಡಿಯುವ ಕಾರ್ಯವನ್ನ ಈ ನೃತ್ಯ ಕಲಿಸುವ ಗುರುಗಳು ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಏಕೆಂದ್ರೆ ಇವರೆಲ್ಲರ ಕೊಡುಗೆ ನಮ್ಮ ಸಮಾಜಕ್ಕೆ ಅತ್ಯುನ್ನತವಾಗಿದೆ. ಆಧ್ಯಾತ್ಮ ಎಷ್ಟು ಅವಶ್ಯಕವೋ ಆಧ್ಯಾತ್ಮದ ಜೊತೆಗೆ ನಾನು ಬದುಕುವ ನಾಡಿನ ನೆಲದ ಸಂಸ್ಕೃತಿಯ ಜಾಗೃತಿಯು ಅಷ್ಟೇ ಅವಶ್ಯಕ. ಒಂದು ಸಂಸ್ಕೃತಿ, ಕಲೆ, ನೃತ್ಯ ಅಥವಾ ಒಂದು ಸಂಸ್ಕೃತಿ ನಾವೇನಲ್ಲಿ ಅಭ್ಯಾಸ ಮಾಡ್ಕೊಡ್ತೀವಿ ದಿನನಿತ್ಯದ ಕಾರ್ಯಗಳಲ್ಲಿ ಅದು ಕಾಣ್ತಾ ಹೋಗ್ತದೆ. ಸೊ ಇವತ್ತಿನ ಪೀಳಿಗೆಯನ್ನ ಮತ್ತು ಮತ್ತು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಅಂಟುಕೊಂಡು ಬೆಳೆಯುವಂತೆ ಮಾಡ್ತಾ ಇರುವಂತಹ ಈ ಕಲೆ, ಹಾಗಾಗಿ ಇನ್ನಷ್ಟು ಮತ್ತಷ್ಟು ಉತ್ತರೋತ್ತರವಾಗಿ ಇವರು ಬೆಳೆಯಲಿ. ನಮ್ದು ಒಂದೇ ಇಚ್ಛೆ ಇತ್ತು, ಇವರನ್ನೆಲ್ಲ ಒಂದು ವೇದಿಕೆ ಕರೆಯುವ ಇಚ್ಛೆ ಏನಿತ್ತು ಅಂದ್ರೆ, ರಾಯಚೂರಿನಲ್ಲಿ ಅನೇಕ ಪ್ರತಿಭೆಗಳಿದ್ದಾರೆ, ಆದ್ರೆ ಎಲ್ಲಾ ಪ್ರತಿಭೆಗಳು ಒಂದೇ ಸಮಯಕ್ಕೆ ಒಂದೇ ಜಾಗಕ್ಕೆ ಬರುವಂತಹ ಆಸ್ಪದಗಳು ಬಹುಶಃ ಕಡಿಮೆ. ಈಗ ಇವ್ರ ಕಾರ್ಯಕ್ರಮ ಎಲ್ಲಿರ್ತದ ಅಲ್ಲಿ ಇಲ್ಲಿ ಹೋಗಿ ಅವ್ರು ಹೋಗಿರ್ತಾರೆ, ಅವ್ರ ಕಾರ್ಯಕ್ರಮ ಇದ್ದಲ್ಲಿ ಅವ್ರು ಹೋಗಿರ್ತಾರೆ, ಒಮ್ಮೆಮ್ಮೆ ಒಬ್ಬೊಬ್ರು ಇರ್ತಾರೆ, ಒಮ್ಮೊಬ್ರು ಇರೋದಿಲ್ಲ. ಆದ್ರೆ ನಂದೊಂದು ಇಚ್ಛೆ ಏನಿತ್ತು, ಈ ರಾಯಚೂರಿನಲ್ಲಿ ಎಷ್ಟು ಜನ ನೃತ್ಯ ಕಲಿಸುವಂತಹ ಗುರುಗಳಿದಾರೋ ಅವರೆಲ್ಲರೂ ಒಂದು ವೇದಿಕೆಗೆ ಬರ್ಬೇಕು. ನಮ್ ಅಟ್ಲೀಸ್ಟ್ ನಮ್ ಜನರಿಗೆ ಗಮನಕ್ಕಾರ ಬರ್ಬೇಕು, ನಮ್ಮ ಊರಲ್ಲಿ ಇಷ್ಟು ಜನ ಇದ್ದಾರೆ, ಇಷ್ಟು ಜನ ನಮ್ಮ ಊರಲ್ಲಿ ನಮ್ಮ ಮಕ್ಕಳನ್ನ ಒಂದು ಉನ್ನತ ಸಂಸ್ಕಾರ ಕೊಡ್ಲಿಕ್ಕೆ, ಸಂಸ್ಕೃತಿ ಬೆಳೆಸ್ಲಿಕ್ಕೆ ಸಹಕರಿಸ್ತಿದ್ದಾರೆ ಅನ್ನೋದೊಂದು ಜಾಗೃತಿಯೂ ಬರ್ಲಿ.
ತನ್ನದಾದ ರಾಜಶ್ರೀಯನ್ನು ಪಡೆದಂಥ ನೃತ್ಯ. ಬಹುಶಃ ಕರ್ನಾಟಕದಲ್ಲಿ ಒಂದು ಥರದ ನೃತ್ಯ ಪ್ರಸಿದ್ಧವಾಗಿದೆ. ಆಂಧ್ರ ಪ್ರದೇಶದಲ್ಲಿ, ತಮಿಳುನಾಡಿನಲ್ಲಿ, ತೆಲಂಗಾಣದಲ್ಲಿ, ಹೀಗೆ ಬೇರೆ ಬೇರೆ ರಾಜ್ಯದಲ್ಲಿ ಆ ನೃತ್ಯ ತನ್ನದಾದ ಒಂದು ಮಹತ್ವದ ಗೌರವದ ಸ್ಥಾನವನ್ನು ಪಡೆದಿದೆ. ರಾಮಾಯಣ ಮಹಾಭಾರತ ಕಾಲದಿಂದಲೂ ಬಂದಿರುವಂಥ ಈ ಒಂದು ನೃತ್ಯ, ಅದರ ಹಿನ್ನೆಲೆ ಜೊತೆಗೆ ಕಾರ್ಯಕ್ರಮದ ಆಯೋಜನೆ, ಇವುಗಳ ಕುರಿತು ಪ್ರಾಸ್ತಾವಿಕ ನುಡಿಯನ್ನು ರಾಯಚೂರಿನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ರಾಜಯೋಗಿನಿ ಸ್ಮಿತಾಕ್ಕನವರು ಈಗ ನಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ಬಹುಶಃ ಅವರ ಮೊನ್ನೆ ಮಹಾಶಿವರಾತ್ರಿಗೆ ಅಕ್ಕನವರ ಅಪ್ಪಣೆಯಂತೆ ಕಾರ್ಯಕ್ರಮವನ್ನು ಕೊಟ್ಟರು. ಅತ್ಯಂತ ಆ ಎಲ್ಲ ಸಭಿಕರ ಚಪ್ಪಾಳೆಯನ್ನು ತಟ್ಟುವ ರೀತಿಯಲ್ಲಿ ಕಾರ್ಯಕ್ರಮ ಮಂಜುನಾಥ್ ಗೋರ್ಕಲ್ ಕೊಟ್ಟಿದ್ದಾರೆ. ಅವರ ಮಾಹಿತಿಯನ್ನು ಕೊಟ್ಟದಕ್ಕೆ ಆತ್ಮೀಯವಾದ ಅಭಿನಂದನೆಗಳು.